ಲೋಡಿಂಗ್ ಸ್ಟಾರ್ಟ್ ಮಾಡಿದಾರೆ ನೋಡಿ. ಮುಂದೆ ಮೂರು ನಿಟ್ಟಾಗಿದ್ದಾವೆ. ಇಲ್ಲಿ ಓಪನ್ ಆಗಿದೆ ನೋಡಿ, ಅದಕ್ಕೆ ತೆಗ್ದು ಇಲ್ಲಿ ಹಾಕಿದ್ವಿ. Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ರಾತ್ರಿ ಖಾಲಿ ಮಾಡಿ ಬಂದು ಇಲ್ಲಿ ಇನ್ನೇನೋ ಲೋಡಿಂಗ್ ಕನ್ಫರ್ಮ್ ಆಗಿತ್ತು ಸಾಯಂಕಾಲನೇ. ಖಾಲಿ ಆಗೋದು ಒಂದೇ ಕಾಯ್ತಿದ್ದಿದ್ದು ನಾವು. ಏನು ತುಂಬಕ್ಕೆ ಬಂದೀವಿ ಅಂದರೆ ಹೈದ್ರಾಬಾದಿಗೆ ಮೈದಾ ಹಿಟ್ಟು ತುಂಬಕ್ಕೆ ಬಂದೀವಿ, ಡಬಲ್ ಡೆಲಿವರಿ. ಇಲ್ಲಿ ಲೋಡಿಂಗೇ ಇಲ್ಲ. ಈ ಕಾನ್ಪುರ್ ನೆನೆಸ್ಕೊಂಬಿಟ್ರೆ ಇನ್ನೊಂದ್ಸಲಿ ಕಾನ್ಪುರಿಗೆ ಬರಲೇಬಾರ್ದು ಅನ್ನಂಗೆ ಆಗ್ಬಿಟ್ಟು ನಮಗೆ. ಮತ್ತೆ ಇನ್ನೊಂದ್ಸಲಿ ಕಾನ್ಪುರ್ಗೆ ಬರೋದಿಲ್ಲ ನಾವು. ಕಾನ್ಪುರ್ನ ಮರ್ತು ಬಿಡೋದು. ಕಾನ್ಪುರ್ ಅನ್ನೋದೇನು ಯುಪಿನೇ ಮರ್ತು ಬಿಡೋದು. ಏನು ಹೋದ್ರೆ ಆಗ್ರಾಗ ಹೋಗ್ಬೇಕಷ್ಟೇ. ಲಿವರ್ ಯಾಕೆ ತಗೊಂಡಿನ ಅಂದರೆ ಟೈರ್ ಬಿಚ್ಚೋಣ ಅಂತೇಳಿ ತಗೊಂಡಿನಿ. ಇವು ತೆಗ್ದು ಅವ್ರಿಗೆ ಡಮ್ಮಿಗೆ ಹಾಕ್ಬಿಡ, ಲಿಫ್ಟಿಗೆ ಹಾಕ್ಬಿಡೋಣ ಅಂತ. ಲಿಫ್ಟ್ನೇ ಇದು ರಿಬಲ್ ಟೈರ್ ಇದಾವಲ್ಲ, ಇವು ಚೆನ್ನಾಗದಾವೆ. ಡಮ್ಮಿಗೆ ಹಾಕೋಣ, ನೋಡೋಣ, ನಡೆಸೋಣಂತೆ. ಇವನ್ನ ಇಲ್ಲೇ ಬಿಡ್ತಿದ್ವಿ, ಯಾಕಂದ್ರೆ ರಬ್ಬರ್ ಕಿತ್ಕೊಂಡು ಹೋಗ್ಬಿಡೋದು ಬಟನು. ಎಲ್ಲೇನೋ ಒಂದು ಸಣ್ಣ ಮಳೆನೋ ಕಲ್ಲ ಹೊಡೆದ್ರೆ ಟಸಕ್ ಅಂತ ಕುತ್ಕೊಂತೈತೆ. ಅದಕ್ಕೆ ಬಿಚ್ಚಾಕನ, ಬಿಚ್ಚಾಕಿ ಸಿಗನ್ ಬನ್ನಿ. ಲೋಡಿಂಗಿಗೆ ರಿವರ್ಸ್ ಹೊಡೆದಿದ್ದೀವಿ. ಟಾರ್ಪಲ್ ತಕ್ಕ ಬಂದಿದ್ದೆ, 30 ಅಡಿ ಉದ್ದ ಅಂತೇಳಿ ಕಮ್ಮಿ ಬರ್ತೈತೆ. 35, ಒಂದು 4 ಅಡಿ ಕಮ್ಮಿ ಬರ್ತೈತೆ ನೋಡಿ. 15 ಅಡಿ ಬರ್ತೈತೆ ಅಂತ ಹೇಳಿ ಕೊಟ್ಟ. ಎರಡು ತುಕ್ಕಡ ಹೊಲ್ದು ಕೊಡ ಅಂದರೆ ಕರೆಂಟ್ ಇರಲಿಲ್ಲ. ಒಂದು 3 ಅಡಿ ಕಮ್ಮಿ ಬರ್ತೈತೆ. ಸೆಂಟ್ರಿಗೆ ಹಳೆ ತುಕ್ಕಡ ಇದ್ದದ್ದು ಅದನ್ನೇ ಹಾಕಿದ್ನಿ. ಇದನ್ನ ಮತ್ತೆ ಅವನ ಹತ್ರನೇ ತಗೊಂಡೋಗಿ ಹೊಲಿಸ್ಕೊಂಬರ್ಬೇಕು. ನಮ್ಮ ಸೌಕರ್ಯ ಕರ್ಕೊಂಡೋಗಿ ಅಂದರೆ ಕರೆಕ್ಟಾಗಿ ಹೊಲಿಸ್ಕೊಂಬರ್ತಾನೆ. ಮುಂದೆ ಒಂದು 2-3 ಅಡಿ ಕಮ್ಮಿ ಬರ್ತೈತೆ ನೋಡಿ. ಲೋಡಿಂಗ್ ಪಾಯಿಂಟು ಇದೆ, ಇನ್ನೂ ಚಾಲೂ ಮಾಡಿಲ್ಲ ಲೋಡಿಂಗು. ಮ್ಯಾಗ್ಲಾಸಿ ಬರುತ್ತೆ ಹಿಟ್ಟು. ಇದು ಯಾವ ಥರ ಹಿಟ್ಟು ಅಂತ ಗೊತ್ತಾಗ್ತಿಲ್ಲ ನಮಗೆ. ನೋಡೋಣ, ತಗೊಂಡೋಗಿ ಚಪಾತಿ ಮಾಡಿದ್ರೆ ಗೊತ್ತಾಗ್ತತಿ. <laughs> ಲೋಡಿಂಗ್ ಸ್ಟಾರ್ಟ್ ಮಾಡಿದಾರೆ ನೋಡಿ. ಮುಂದೆ ಮೂರು ನಿಟ್ಟಾಗಿದ್ದಾವೆ. ಕ್ಯಾಬಿನ್ ಮೇಲೆ ಒಂದು ಚೀಲ ಬಂದತೆ. ಬಿಗಿಯಾಗಿ ಹಗ್ಗ ಎಳ್ಕೊಂಡು ಹೋಗ್ಬೇಕು. ಪ್ಲಾಸ್ಟಿಕ್ ಚೀಲ ಇವು. ಹಿಟ್ಟು ನುಣುಪಿರ್ತತಲ್ಲ, ಜರಿಗ್ ಬಿಡ್ತತ್ ನೋಡಿ. ದಬ್ಬ ದಬ್ಬ ಲೋಡಿಂಗ್ ಮಾಡ್ತಾ ಇದಾರೆ. ಲೋಡ್ ಆತ್ ನೋಡಿ. 11 ಇಟ್ಟು ಕುತ್ಕೊಂಡಿದ್ರೆ ಹಿಂದೆ ಕರೆಕ್ಟಾಗಿ ಆಂಗ್ಲರ್ ಲೆವೆಲ್ಲಿಗೆ ಬರೋದು. 10:30 ಕುಂದ್ರಿಸಿದ್ರು ಅವರು. ಫಸ್ಟ್ 11 ಕುತ್ಕೊಳೋದು, ಹಿಂದೆ ಗ್ಯಾಪ್ ಇರ್ತಿದ್ದಿಲ್ಲ. ಇಲ್ಲಾಂದರೆ ನೋಡಿ, ಹೈಟ್ ಏನಿಲ್ಲ, ಕ್ಯಾಬಿನ್ ಮೇಲೆ ಒಂದು ನಿಟ್ಟು ಅಷ್ಟೇ ಇರೋದು. 11 ಇಟ್ಟು ಕುತ್ಕೊಂಡಿದ್ರೆ ಹೈಟಾಗಿ ಕ್ಯಾಬಿನ್ ಲೆವೆಲ್ ಇರೋದು. ಇವಾಗ ಹಗ್ಗ ಟಾರ್ಪಲ್ ಹಾಕ್ಬೇಕು. ಹಿಂದೆ ಗ್ಯಾಪ್ ಆಗ್ಬಿಡ್ತು. ಕತ್ರಿ ಹಾಕೋದು ಒಂಚೂರು ತೊಂದರೆ ಆಕತ್ತೆ. ಹಾಕೋಣ, ಏನಾಗಲ್ಲ. ಅದು ಆಂಗ್ಲರ್ ಹಾಕ್ಬಾರ್ದಾಗಿತ್ತು, ನಾವು ಹಾಕಿದ್ವಿ. ಆಂಗ್ಲರ್ ಹಾಕಿಲ್ಲ ಅಂದರೆ ಹೈಟೆಕ್ ಓಪನ್ ಆಗ್ತತೆ. ಅದಕ್ಕೆ ಇರಲಿ ನೋಡಿ. ಇದೆಲ್ಲ ಮೈದಾ ಹಿಟ್ಟೆ ಇದು ಅಷ್ಟು. ಆಟ ಮೈದಾ ಫ್ಯಾಕ್ಟ್ರಿ ಇದು. ಟೈರ್ ಚೇಂಜ್ ಮಾಡಿದ್ದೀವಿ.
ರಿಬೋಲ್ಟ್ ಟೈರ್ ಹಾಕಿರೋದು 16 ಅಲ್ಲಿ ಫಸ್ಟು. ಅಂದರೆ ನಾವು ಹಾಕ್ತಿದ್ದಿಲ್ಲ, ಬೇರೆ ಗಾಡಿಗೆ ನಡೀತದವೆ. 35 ಟನ್ ಇದನ್ನು, ಅದಕ್ಕೆ ಹಾಕಿದ್ದು. ಇವು ಮತ್ತೆ ಬಿಸಿಲಿಗೆಲ್ಲ ಡಬ್ ಗಿಬ್ ಬಂದವು ಅಂತೇಳಿ ಇಲ್ಲಿ ಓಪನ್ ಆಗಿದೆ ನೋಡಿ, ಅದಕ್ಕೆ ತೆಗ್ದು ಇಲ್ಲಿ ಹಾಕಿದ್ವಿ. ಈ ಟೈರ್ನಾಗ ಒಂಚೂರು ಗಾಳಿ ಕಮ್ಮಿ ಇತ್ತು, ಅದಕ್ಕೆ ಬಿಚ್ಚಿ ಹಾಕಿದ್ವಿ. ಇವಾಗ ರೋಡ್ನಾಗ ಹೋಗಿ ಗಾಳಿ ಇಳ್ಸೋಣ, ಗಾಳಿ ಇಳಿಸಿ ಡೆಫ್ ಹಾಕ್ಕೊಂಡು ಹೋಗೋದು ನೋಡಿ. ನೀ ರಾತ್ರಿ ಬಂದು ಇಲ್ಲಿ ರಬ್ಬರ್ ಕಟ್ ಮಾಡಿ ಎಲ್ಲ ಕಟ್ಟಿದ್ವಿ. ಇಲ್ಲಿ ಉದುರೋಗಿದ್ವು, ತಿರ್ಗಾ ಮತ್ತು ಇವು ಹೋಗಿದ್ವು, ಇವು ಕಟ್ಟಿದ್ವಿ. ಆ ಕಡೆ ಇದು ಲಿಫ್ಟು ಹೌಸಿಂಗ್ನಾಗ ಇರಲಿಲ್ಲ, ಫ್ರಂಟಿಗೆ ಕಟ್ಟಿದ್ದೀವಿ ನೋಡಿ. ಅವು ಇರಲಿಲ್ಲ, ಎಲ್ಲ ಕಟ್ಟಿದ್ದೀವಿ. ಒಂಚೂರು ಡೀಸೆಲ್ ಟ್ಯಾಂಕಿಗೆ ಕಟ್ಬಿಟ್ರೆ ಆಯ್ತು. ಹಾಂ, ಅದು ಟ್ಯೂಬ್ ತಿರುಗ್ಸೋದು, ವಾಟರ್ ಪ್ರೂಫ್ ಒಂದು ಹಾಕೋಣ ಸಾಕು. ನೋಡೋಣ, ಬ್ಲೂ ಕಲರ್ದು ಕೆಳಗೆ ಬಿಚ್ಕೊಂಡು ಒಂಚೂರು ಹಗ್ಗ ಕಟ್ಟೋಣ, ದಾರ ಕಟ್ಟೋಣಂತೆ. ಇದೇ ನೋಡಿ ರೋಡ್ ಸೈಡ್ನಾಗ ಇರೋದು ಫ್ಯಾಕ್ಟ್ರಿ. ಲೆಫ್ಟಿಗೆ ಹೊಡೆದ್ರೆ ಝಾನ್ಸಿ ಹೋಗ್ತೀವಿ, ರೈಟಿಗೆ ಹೊಡೆದ್ರೆ ಕಾನ್ಪುರ್ ಸಿಟಿಗೆ ಹೋಗ್ತೀವಿ. ನೋಡೋಣ, ನಮ್ಮ ಓನರಿಗೆ ಕೇಳೋಣ ಹೆಂಗೆ ಬರಕ್ಕೆ ಹೇಳ್ತಾರೆ ಅಂತೇಳಿ. ನಾನೇ ನಿಮಗೆ ಝಾನ್ಸಿ ಮೇಲೆ ಹೊರಡೋಣ ಅಂತ ಇದ್ನಿ. ನೋಡು, ಇದು ಹೊಂಟ ಮೇಲೆ ಒಂದು ಫೋನ್ ಮಾಡೋಣಂತೆ, ಇನ್ನು ಬೇಜಾನ್ ಟೈಮ್ ಐತೆ. ಇಲ್ಲಾಂದರೆ ಹಿಂಗೆ ಚಿತ್ರ ಕೊಟ್ಟು ಜಬಲ್ಪುರ್ ಮೇಲೆ ಹೋದ್ರಾತು. ನೋಡೋಣ ಬನ್ನಿ, ಫಸ್ಟ್ ಹಗ್ಗ ಟಾರ್ಪಲ್ ಹಾಕಿ ಸಿಗೋಣ. ಲೋಡ್ ಹಾಕಿ ನೋಡಿ, 11 ಇಟ್ಟು ಕುತ್ಕೊಂಡಿದ್ರೆ ಹಿಂದೆ ಕರೆಕ್ಟಾಗಿ ಆಂಗ್ಲರ್ ಲೆವೆಲ್ಲಿಗೆ ಬರೋದು. 10:30 ಕುಂದ್ರಿಸಿದ್ರು ಅವರು. ಫಸ್ಟ್ 11 ಕುತ್ಕೊಳೋದು, ಹಿಂದೆ ಗ್ಯಾಪ್ ಇರ್ತಿದ್ದಿಲ್ಲ. ಇಲ್ಲಾಂದರೆ ನೋಡಿ, ಹೈಟ್ ಏನಿಲ್ಲ, ಕ್ಯಾಬಿನ್ ಮೇಲೆ ಒಂದು ಇಟ್ಟು ಅಷ್ಟೇ ಇರೋದು. 11 ಇಟ್ಟು ಕುತ್ಕೊಂಡಿದ್ರೆ ಹೈಟಾಗಿ ಕ್ಯಾಬಿನ್ ಲೆವೆಲ್ ಇರೋದು. ಇವಾಗ ಹಗ್ಗ ಟಾರ್ಪಲ್ ಹಾಕ್ಬೇಕು, ಹಿಂದೆ ಗ್ಯಾಪ್ ಆಗ್ಬಿಡ್ತು. ಕತ್ರಿ ಹಾಕೋದು ಒಂಚೂರು ತೊಂದರೆ ಆಕತ್ತೆ, ಹಾಕೋಣ ಏನಾಗಲ್ಲ. ಅದು ಆಂಗ್ಲರ್ ಹಾಕ್ಬಾರ್ದಾಗಿತ್ತು, ನಾವು ಹಾಕಿದ್ವಿ. ಆಂಗ್ಲರ್ ಹಾಕಿಲ್ಲ ಅಂದರೆ ಹೈಟೆಕ್ ಓಪನ್ ಆಗ್ತತೆ, ಅದಕ್ಕೆ ಇರಲಿ. ನೋಡಿ, ಇದೆಲ್ಲ ಮೈದಾ ಹಿಟ್ಟೆ, ಇದು ಅಷ್ಟು ಆಟ ಮೈದಾ ಫ್ಯಾಕ್ಟ್ರಿ ಇದು. ಟೈರ್ ಚೇಂಜ್ ಮಾಡಿದ್ದೀವಿ, ರಿಬೋಲ್ಟ್ ಟೈರ್ ಹಾಕಿರೋದು 16 ಅಲ್ಲಿ ಫಸ್ಟು. ಅಂದರೆ ನಾವು ಹಾಕ್ತಿದ್ದಿಲ್ಲ, ಬೇರೆ ಗಾಡಿಗೆ ನಡೀತದವೆ. 35 ಟನ್ ಇದನ್ನು, ಅದಕ್ಕೆ ಹಾಕಿದ್ದು. ಇವು ಮತ್ತೆ ಬಿಸಿಲಿಗೆಲ್ಲ ಡಬ್ ಗಿಬ್ ಬಂದವು. ಈ ಟೈರ್ನಾಗ ಒಂಚೂರು ಗಾಳಿ ಕಮ್ಮಿ ಇತ್ತು, ಅದಕ್ಕೆ ಬಿಚ್ಚಿ ಹಾಕಿದ್ವಿ. ಇವಾಗ ರೋಡ್ನಾಗ ಹೋಗಿ ಗಾಳಿ ಇಳ್ಸೋಣ, ಗಾಳಿ ಇಳಿಸಿ ಡೆಫ್ ಹಾಕ್ಕೊಂಡು ಹೋಗೋದು ನೋಡಿ. ನೀ ರಾತ್ರಿ ಬಂದು ಇಲ್ಲಿ ರಬ್ಬರ್ ಕಟ್ ಮಾಡಿ ಎಲ್ಲ ಕಟ್ಟಿದ್ವಿ. ಇಲ್ಲಿ ಉದುರೋಗಿದ್ವು, ತಿರ್ಗಾ ಮತ್ತು ಇವು ಹೋಗಿದ್ವು, ಇವು ಕಟ್ಟಿದ್ವಿ. ಆ ಕಡೆ ಇದು ಲಿಫ್ಟು ಹೌಸಿಂಗ್ನಾಗ ಇರಲಿಲ್ಲ, ಫ್ರಂಟಿಗೆ ಕಟ್ಟಿದ್ದೀವಿ ನೋಡಿ. ಅವು ಇರಲಿಲ್ಲ, ಎಲ್ಲ ಕಟ್ಟಿದ್ದೀವಿ. ಒಂಚೂರು ಡೀಸೆಲ್ ಟ್ಯಾಂಕಿಗೆ ಕಟ್ಬಿಟ್ರೆ ಆಯ್ತು. ಹಾಂ, ಅದು ಟ್ಯೂಬ್ ತಿರುಗ್ಸೋದು, ವಾಟರ್ ಪ್ರೂಫ್ ಒಂದು ಹಾಕೋಣ ಸಾಕು. ನೋಡೋಣ, ಬ್ಲೂ ಕಲರ್ದು ಕೆಳಗೆ ಬಿಚ್ಕೊಂಡು ಒಂಚೂರು ಹಗ್ಗ ಕಟ್ಟನ್, ದಾರ ಕಟ್ಟನಂತೆ. ಇದೇ ನೋಡಿ ರೋಡ್ ಸೈಡ್ನಾಗ ಇರೋದು ಫ್ಯಾಕ್ಟ್ರಿ. ಲೆಫ್ಟಿಗೆ ಹೊಡೆದ್ರೆ ಝಾನ್ಸಿ ಹೋಗ್ತೀವಿ, ರೈಟಿಗೆ ಹೊಡೆದ್ರೆ ಕಾನ್ಪುರ್ ಸಿಟಿಗೆ ಹೋಗ್ತೀವಿ. ನೋಡೋಣ, ನಮ್ಮ ಓನರಿಗೆ ಕೇಳೋಣ ಹೆಂಗೆ ಬರಕ್ಕೆ ಹೇಳ್ತಾರೆ ಅಂತೇಳಿ. ನಾನೇ ನಿಂಗೆ ಝಾನ್ಸಿ ಮೇಲೆ ಹೊರಡೋಣ ಅಂತ ಇದ್ನಿ. ನೋಡು, ಇದು ಒಂಟ್ ಮೇಲೆ ಒಂದು ಫೋನ್ ಮಾಡೋಣಂತೆ. ಇನ್ನು ಬೇಜಾನ್ ಟೈಮ್ ಐತೆ. ಇಲ್ಲಾಂದ್ರೆ ಹಿಂಗೆ ಚಿತ್ರಕೋಟು ಜಬಲ್ಪುರ್ ಮೇಲೆ ಹೋದ್ರಾತು. ನೋಡೋಣ ಬನ್ನಿ, ಫಸ್ಟ್ ಹಗ್ಗ ಟಾರ್ಪಲ್ ಹಾಕಿ ಸಿಗೋಣ. ಹಗ್ಗ ಟಾರ್ಪಲ್ ಎಲ್ಲ ಹಾಕಿದ್ವಿ, ಮ್ಯಾಲಿನ ಬ್ಲೂ ಟಾರ್ಪಲ್ ಹಾಕ್ಲಿಲ್ಲ, ಕ್ಯಾಬಿನಿಗೆ ಕಟ್ಟಿದ್ವಿ. ಅದು ಇದನ್ನ ಸುತ್ತ ಅದು ಇದು ಟಾರ್ಪಲಿಂದ ಇಳೆ ಬಿದ್ದತ್ ನೋಡಿ ತುಂಡು. ಎಲ್ಲ ಹಾಕಿದ್ವಿ. ಹಿಂದೆ ಒಂಚೂರು ಕಮ್ಮಿ ಬಿದ್ದತೆ, ಅಂದರೆ ಲೋಡೆ ಕಮ್ಮಿ ಬಿತ್ತು ನೋಡಿ. ಹಿಂದಕ್ಕೆ ಬಂದಿದ್ರೆ ಹಂಗಿರೋದು. ಕತ್ರಿ ಹಿಂಗೆ ಹಾಕಿದೀವಿ. ನನಗೆ ಯಾಕೋ ಚೆನ್ನಾಗಿ ಕಾಣ್ತಾ ಇಲ್ಲ ಗುರು ಕತ್ರಿ. ನಿಮಗೆ ನಾನು ಚೆನ್ನಾಗಿ ಕಾಣ್ತೈತ ನೋಡಿ. ಒಂದು 5 ಹಾಕಿದೀವಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. 5 6 ಅದಾವೆ. ಒಂದು ಕೈ ಬಿಟ್ಟಿದ್ನಷ್ಟೇ, ಅದೊಂದು ಸ್ವಲ್ಪ ನನಗೆ ಚೆನ್ನಾಗಿ ಕಾಣ್ತಿಲ್ಲ. ಇದೆ ಇಲ್ಲೊಂದು ಉಕ್ಕು ಕೈ ಬಿಟ್ಟಿರೋದಕ್ಕೆ ಇಲ್ಲಿಂದ ಹಿಂಗೆ ಹಾಕ್ಬೋದಾಯ್ತು, ಸಾಕಿರಲಿ. ಇವಾಗ ಮಾಲೆ ಹಿಂದಕ್ಕೆ ಬರಂಗಿಲ್ಲ. ನಮ್ಮ ಕೈ ನೋಡಿ ಹೆಂಗಾಗಿದಾವೆ, ಹಗ್ಗ ಎಲ್ಲ ಎಳ್ದು ಎಳ್ದು ಇವೆಲ್ಲ ಮರಗಟ್ಟಿ ಬಿಡ್ದಾವೆ, ಫುಲ್ಲು ರಫ್ ಆಗಿಬಿಡ್ದಾವೆ ಕೈಗಳು. ನೋಡಿ ನಾವು ಹೆಂಗಾಗಿದ್ವಿ ಎಳೆದು. ಬೆಳಿಗ್ಗೆ ಬೆಳಿಗ್ಗೆ ವ್ಯಾಯಾಮ ಮಾಡ್ದಂಗೆ ಆಯ್ತು, ಹಗ್ಗ ಎಳೆದು ಮತ್ತು ಟೈರ್ ಬಿಚ್ಚಿ ಇವಾಗ ಅಲ್ಲಿ ಹೋಗಿ ಕಾಲಕ್ಕೆ ಮುಖ ತೊಳ್ಕೊಂಬರ್ಬೇಕು. ಬಿಲ್ಲಿ ಬಂದಿಟ್ಟಿಗೆ ಸೀದಾ ಹೋಯ್ತಾ ಇರೋದೆ. ನಮ್ಮ ಓನರ್ ಕೇಳ್ಬೇಕು, ಇನ್ನು ಝಾನ್ಸಿ ಮೇಲೆ ಹೋಗ್ಬೇಕು, ಚಿತ್ರಕೋಟ್ ಮೇಲೆ ಹೋಗ್ಬೇಕು, ಛತ್ರಪುರ ಮೇಲೆ ಹೋಗ್ಬೇಕು ಅಂತೇಳಿ. ಚಿತ್ರಕೋಟ್ ಮೇಲೆ ಕಿಲೋಮೀಟ್ರ್ ಕಮ್ಮಿ ತೋರಿಸ್ತೈತೆ, ಅಂದರೆ ಅದು ಹಳ್ಳಿಗಳಾಗ ಹೋಗೋ ರೂಟ್ ಅನಿಸುತ್ತೆ. ನಾನು ಇಲ್ಲಿ ಹೋಗೋರಿಗೆ ಕೇಳಿದರೆ ಛತ್ರಪುರ ಮೇಲೆ ಹೋಗ್ತೀವಂತಂದರು ನಮ್ಮ ಮಾಬೂಬ ಅವರು. BLT ಗಾಡಿ ಯಾರನ್ನು ಕೇಳಿದ್ರು ಹಂಗೆ ಹೇಳಿದ್ದು. ಇವಾಗ ನಾನು ಝಾನ್ಸಿಗೆ ಹೋಗ್ಬಿಡೋಣ. ಛತ್ರಪುರ ಮೇಲೆ ಹೋದರೆ 380 ಸಾಗರು, ಝಾನ್ಸಿ ಮೇಲೆ ಹೋದರೆ 420 ಕಿಲೋಮೀಟ್ರ್ ಅಷ್ಟೇ. ನಮ್ಮ ಗಾಡಿ ಘಾಟ್ ಸೆಕ್ಷನ್ನಿಗೆ ಮೈಲೇಜ್ ಬರೋಲ್ಲ. ಸಿಂಗಲ್ ರೋಡು ಚೆನ್ನಾಗೈತೆ ಅಂತಾರೆ, ಆ ರೋಡ್ನಾಗ ಮೈಲೇಜ್ ಬರೋ ಡೌಟು. ಹೈವೇ ಮೇಲೆ ಹೋಗ್ಬಿಡೋಣಂತೆ, ನೋಡೋಣ. ಇವಾಗ ಸದ್ಯ ಕಾಲಕ್ಕೆ ಮುಖ ತೊಳ್ಕೊಂಬರೋಣ. ನೋಡಿ ಹೆಂಗಾಗ್ಬಿಟ್ಟವೆ ಕಾಲು ಎಲ್ಲ ಹೆಂಗಾಗ್ಬಿಟ್ಟವೆ. ನಮ್ಮ ಓನರಿಗೆ ಕೇಳೋಣ ಬಿಲ್ ಬಂದಮೇಲೆ ಯಾವ ಕಡೆ ಹೋಗೋಣ ಅಂತೇಳಿ. ಈ ಕಡೆ ಅಂದರೆ ಕೇಳ್ಕೊಂಡು ಹಿಂಗೆ ಹೋದ್ರತ್ತೆ ಛತ್ರಪುರ ಮೇಲೆ. ಎಲ್ಲ ಇಸ್ಕೊಂಡು ಹೊರಟಿವಿ ನೋಡಿ, ಮಧ್ಯಾಹ್ನ 1 ಗಂಟೆಗೆ ಹೊರಟಿವಿ. ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ನಾವು ಬಂದಿದ್ದಾರಾಗ ವಾಪಸ್ ಹೋಗ್ತಾ ಇದ್ನಿ. ಹೆಂಗ್ ಹೋಗ್ತೇನೆ ಅಂದ್ರೆ ಇದು ಆಗ್ರಾ ಹೈವೇ, ಇದು ಆಗ್ರಾ ಚಿತ್ರಕೂಟ ಲಕ್ನೋ ಹೈವೇ ಅಂತಾರೆ ಇದನ್ನ. ಇವಾಗ ಎಲ್ಲ ಇದು ಛತ್ರಪುರ ಮೇಲೆ ಹೋಗೋರು ಬೆಂಗಳೂರು ಗಾಡಿಯರೆಲ್ಲ. ನಮ್ಮ ಫ್ರೆಂಡ್ಗಳಿಗೆಲ್ಲ ಕೇಳಿದ್ರೆ ಎಲ್ಲ ಚಿತ್ರಕೋಟ್ ಇದು ಚಿತ್ರಕೋಟ ಅಂದೇನು ಗುರು, ಛತ್ರಪುರ್ ಮೇಲೆ ಬಾ ಅಂತೇಳಿ. ಇವಾಗ ಛತ್ರಪುರ್ ಮೇಲೆ ಬರ್ಬೇಕಂದ್ರೆ ಮತ್ತೆ ವಾಪಸ್ ಸಿಟಿಗೆ ಹೋಗ್ಬೇಕು ನಾನು. ಸಿಟಿ 30 ಕಿಲೋಮೀಟ್ರ್ ಐತೆ, ಮತ್ತೆ ಅಲ್ಲಿ ಯಾಕೆ ಹೋಗ್ಬೇಕಂತೇಳಿ ಹಿಂಗೆ ಝಾನ್ಸಿ ಮೇಲೆ ಹೋಗ್ತಾ ಇದ್ನಿ. ಹಿಂಗೆ ಹೋದ್ರು 400 ಕಿಲೋಮೀಟ್ರ್ ಐತೆ ಇದು ಸಾಗರ, ಹಂಗೋದ್ರು 400 ಕಿಲೋಮೀಟ್ರ್ ಐತೆ. ಅದಕ್ಕೆ ಹಿಂಗೆ ಹೈವೇ ಮೇಲೆ ಹೋಗ್ತೀನಿ. ಅಲ್ಲಿ ಟೋಲ್ ಗೇಟ್ ಬರಲ್ಲಂತೆ ಅಲ್ಲ, ಇಲ್ಲಿ ಟೋಲ್ ಗೇಟ್ ಬರ್ತವೆ. ಏನಂದ್ರೆ ಟೋಲ್ ಗೇಟಿನ ದುಡ್ಡು ಡೀಸೆಲ್, ಇದು ಡೀಸೆಲ್ ಕುಡಿದು ಬಿಡ್ತತ್ ಅಂತ ಹೇಳಿ ಹೋಗ್ತಾ ಇದ್ನಿ. ಈ ರೋಡ್ನಾಗ ಭಾಳ ದೂರ ಹೋಗಂಗಿಲ್ಲ, ಇವಾಗ ಒಂದು ಸ್ವಲ್ಪ ದೂರ ಹೋಗಿ ಹೈವೇ ಇಳಿಬೇಕು. ಫಸ್ಟ್ನೇ ಟೋಲ್ ಗೇಟ್ ಬಂತು ಗುರು, ಬ್ಯಾಲೆನ್ಸ್ ಐತೋ ಇಲ್ಲ ಚೆಕ್ ಮಾಡಿಲ್ಲ ನಾವು. ಟೋಲ್ ಗೇಟ್ ರೀಚಾರ್ಜ್ ಮಾಡೋಣ ಅಂದ್ರೆ ಇಲ್ಲಿ ಯಾವ ಮನಿ ಟ್ರಾನ್ಸ್ಫರ್ ಸಿಗ್ತಿಲ್ಲ. ಮನಿ ಟ್ರಾನ್ಸ್ಫರ್ ಸಿಕ್ಕರೆ, ಇಲ್ಲಾಂದ್ರೆ ಟೋಲ್ ಗೇಟ್ ಹತ್ರ ರೀಚಾರ್ಜ್ ಮಾಡೋರು ಇರ್ತಾರೆ, ಅವ್ರ ಹತ್ರನೇ ಹೋಗಿ ಒಂದ್ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಮಾಡ್ಸೋಣ ಅಂತ ಬನ್ನಿ ನೋಡೋಣ. ಇನ್ನೇನ್ ಝಾನ್ಸಿ ರೋಡಿಗೆ ಬಂದ್ವಿ ನೋಡಿ. ಇವಾಗ ಇಲ್ಲಿಂದ ಲೆಫ್ಟ್ ಹೊಡೆದ್ಬಿಟ್ರೆ ಝಾನ್ಸಿ, ಸ್ಟ್ರೈಟ್ ಹೋದ್ರೆ ಆಗ್ರಾ ಹೋಗ್ತತೆ. ಇದು ನೋಡಿ ಬ್ರಿಡ್ಜ್ ಮುಂದೆ ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು. ಬ್ರಿಡ್ಜಿಂದ ಮುಂದೆ ಹೋದ್ರೆ ಇಟಾವಾ, ಫೈಜಾಬಾದು, ಆಗ್ರಾ. ನಾವ್ ಇವಾಗ ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು ನೋಡಿ. ಇವೆಲ್ಲ ಬರೋದು ಆಗ್ರಾಯಿಂದ ಬರ್ತಿರೋ ಗಾಡಿಗಳು. ನಾವ್ ಇವಾಗ ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು. ನಾವು ಮೊನ್ನೆ ಬರ್ಬೇಕಾದ್ರೆ ಇಲ್ಲೇ ಬಂದು ಇಳ್ದಿದ್ದು, ಇವಾಗ ಹಿಂಗೆ ಹೋಗ್ತಾ ಇದೀನಿ ನೋಡಿ. ಮನಿ ಟ್ರಾನ್ಸ್ಫರ್ ಎಲ್ಲಿ ಸಿಗ್ತಾ ಇಲ್ಲ ಗುರು. ಈ ಝಾನ್ಸಿ ರೋಡ್ನಾಗ ಎಲ್ಲ ನಾನು ನೋಡೋಣಂತೆ. ಬಿಸಿಲು ಅಷ್ಟೊಂದಿಲ್ಲ, ಅದಕ್ಕೆ ಹೋಗ್ತಿರೋದು. ಬಿಸಿಲಿದ್ದಿದ್ರೆ ಆರಾಮಾಗಿ ಫ್ಯಾಕ್ಟ್ರಿನಾಗ ಮಕ್ಕೊಂಡು ಸಾಯಂಕಾಲ ಬಿಡ್ತಿದ್ವಿ. ಬಿಸಿಲೇನು ಕಾಣ್ತಿಲ್ಲ ನಮಗೆ, ಹೋಗ್ತಾ ಇರೋದೆ. ಒಟ್ಟು ನೈಟ್ ಅಷ್ಟೊತ್ತಿಗೆ MP ನಾಗ ಎಂಟ್ರಿ ಆಗ್ತೀವಿ. ಸಾಯಂಕಾಲ ಝಾನ್ಸಿಗೆ ಹೋದ್ರೆ ಸಾಕು, ಆರಾಮಾಗೆ ಹೋಗೋಣ. ಅಲ್ಲಿಂದ ಲಲಿತ್ಪುರ, ಅದ ಮಾಲ್ತೂನ್ ಬಾರ್ಡ್ರದೆಲ್ಲ ದಾಟ್ಕೊಂಡು ನೋಡೋಣ. ನೈಟು ಗಾಡಿ ಇದ್ರೆ ಓಡ್ಸೋಣ, ಇಲ್ಲಾಂದ್ರೆ ಇಲ್ಲ. ನೈಟ್ 12 ಗಂಟೆ ಅಷ್ಟೊತ್ತಿಗೆ, 12-1 ಗಂಟೆಗೆ ಸಾಗರಿಗೆ ಹೋದ್ರೆ ಸಾಗರಿಂದ ಗಾಡಿ ಸಿಕ್ಕೇ ಸಿಗ್ತವೆ. ಇವಾಗ ಹಂಗೆ ವಾಪಸ್ ಹೋಗಿದ್ರು ಸಿಕ್ಕೇ ಸಿಗೋ ಗಾಡಿ ಯಾವಾದ್ರೂ. ಯಾಕಂದ್ರೆ ಬಾಳೆಕಾಯಿ ಸೀಸನ್ ಸ್ಟಾರ್ಟ್ ಆಗೈತೆ ಅನಂತಪುರ, ಚಿಕ್ಕಬಳ್ಳಾಪುರ ಸೈಡಿಂದ. UP ಭಯಂಕರ ಬರ್ತೈತೆ ಬಾಳೆಕಾಯಿ. ಏನೊಂದು ಮಸ್ತ್ ಗಾಡಿ ಸಿಕ್ಕೇ ಸಿಗವು. ಲಕ್ನೋವಿಂದ ಬರೋವೆಲ್ಲ ಅಲ್ಲೇ ಬರ್ತಾವೆ ಗಾಡಿಗಳು. ಹಂಗೆ ಹೋಗಿದ್ರೆ ಸಿಗವು. ನೋಡೋಣ, ಹಿಂಗೆ ಹೋದ್ಮೇಲೆ ಸಿಕ್ಕರೆ ಜೊತೆಗೆ ಹೋಗೋದು, ಇಲ್ಲಾಂದ್ರೆ ನಮ್ಮ ಪಾಡಿಗೆ ನಾವು ಹೋಗೋಣ ಅಂತ ಬನ್ನಿ. ಇವಾಗ ಝಾನ್ಸಿಗೆ ಬಂದ್ವಿ ನೋಡಿ, ಝಾನ್ಸಿ ಹತ್ರ ಇದ್ದೀವಿ. ಇನ್ನೊಂದು 5-6 ಕಿಲೋಮೀಟ್ರ್ ಐತೆ. ಇಲ್ಲಿ ಹೊಸ ಬೈಪಾಸ್ ಮಾಡಿದಾರೆ ಒಂದು. ಝಾನ್ಸಿ ಬೈಪಾಸ್ನಾಗ ಹೋಗ್ತಾ ಇದೀವಿ ನೋಡಿ. ಆ ಕಡೆ ಒಂದು ಹೊಸ ಬೈಪಾಸ್ ಐತೆ ಅಂತೇಳಿ ಹತ್ತನಂತ ಹೋದ್ರೆ ಆ ಬೈಪಾಸ್ಗೆ ಬೋರ್ಡೇ ಇರ್ಲಿಲ್ಲ. ಅದು ಎತ್ಲಾಗ ಹೋಗ್ತತೆ ಏನಂತ ಗೊತ್ತಾಗ್ಲಿಲ್ಲ. ತಿರ್ಗಾ ರೋಡ್ ಹತ್ಲಿಲ್ಲ, ಮುಂದಕ್ಕೆ ಬಂದ್ವಿ. ಮುಂದೆ ಬಂದು ಪೊಲೀಸ್ನವ್ರಿಗೆ ಕೇಳಿದ್ವಿ, ಇದು ಸಿಟಿ ಒಳಗೆ ಹೋಗ್ತತೆ, 20,000 ಫೈನು, ಆ ಕಡೆ ಲಾಸ್ ಹೋಗು ನಾಗ್ಪುರ್ ರೋಡಿಗೆ ಅಂತಂದ್ರು. ಸರಿ ಅಂತೇಳಿ ಬಂದ್ವಿ. ಇದು ಸೀದಾ ಹೋದ್ರೆ ಶಿವಪುರಿ ಝಾನ್ಸಿ, ಝಾನ್ಸಿ ಶಿವಪುರಿ ಕೋಟ ಹೋಗುತ್ತಿದ್ದು. ನಾವು ಬಂದಿದ್ದ ದಾರಿನೇ ಇದು. ಇದ್ರಾಗ ಒಂದು 8-10 ಕಿಲೋಮೀಟ್ರ್ ಹೋಗಿ ಮತ್ತೆ ಲೆಫ್ಟಿಗೆ ತಗೊಂಬೇಕು. ಇದು ಬೈಪಾಸು ಆ ಕಡೆ ಲಾಸ್ ಇದ್ದಿದ್ರೆ ಚೆನ್ನಾಗಿತ್ತು.
ಆ ಕಡೆ ಕಾನ್ಪುರಿಂದ ಬರೋ ಕಡೆಗೆ ಒಂದು ಬೈಪಾಸ್ ಇದ್ರೆ ಚೆನ್ನಾಗಿತ್ತು. ಈ ಫ್ಲೈಓವರ್ ಮಾಡಿದ್ರು, ಮತ್ತೆ ಯಾಕೋ ತೆಗಿತಾ ಇದಾರೆ. ಅದು ಅರ್ಧಕ್ಕೆ ನಿಲ್ಸಿದ್ರು, ಕೆಲಸ ಮಾಡಿದ್ದಿಲ್ಲ ಗಾಡಿ ಓಡಾಡಂಗೆ, ಎಲ್ಲ ತೆಗಿತಾ ಇದಾರೆ. ಮತ್ತೆ ಫ್ಲೈಓವರ್ ಮಾಡ್ತಾರೇನೋ ಗೊತ್ತಿಲ್ಲ, ಗಾಡಿ ಮೇಲೆ ದಣೆ ಹತ್ತಾವಂತೇಳಿ. ನೋಡಿ, ನಿಧಾನಕ್ಕೆ ಬರ್ತಾ ಬರ್ತಾ ಸಾಯಂಕಾಲ ಆಗ್ಬಿಡ್ತು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ. ಸೂರ್ಯನ ಮುಳುಗ್ತು. ಈ ರೋಡ್ನಾಗ ಒಂದು 15 ಕಿಲೋಮೀಟರ್, 15 ಇಲ್ಲ ಅನ್ಸುತ್ತೆ, ಒಂದು 10 ಕಿಲೋಮೀಟ್ರ್ ಹೋಗಿ ಲೆಫ್ಟಿಗೆ ಹೊಡ್ಕೊಂಡು ಸಾಗರು, ನರ್ಸಿಂಗ್ಪುರ, ಅಲ್ಲಿಂದ ಲಕ್ನೋ ಡೌನ್ ಹಿಂಗೆ ಹೋಗ್ಬಿಡೋದು. ನೋಡೋದು, ನೈಟೆಲ್ಲ ಓಡ್ಸೋಕ್ಕೆ ಟ್ರೈ ಮಾಡೋಣ. ಯಾವನ್ನ ಗಾಡಿ ಜೊತೆಗೆ ಸಿಕ್ಕರೆ. ಲಕ್ನೋ ಡೌನ್ ಹೋಗೋವರೆಗೂ, ಲಕ್ನೋ ಡೌನ್ ಅಲ್ಲ ಗುರು, ಸಾಗರ್ ಹೋಗೋವರೆಗೂ ಗಾಡಿ ಯಾವ ಸಿಗಲ್ಲ. ಸಾಗರ್ಗೆ ಹೋದ್ರೆ ಗಾಡಿ ಸಿಗ್ತವೆ. ಕಾನ್ಪುರಿಂದ ಬರೋ ಗಾಡಿಗಳು ಈಗೇನು ಸಿಕ್ಕರೆ ಅಣ್ಣಚ್ಚಿ ಗಾಡಿ ಸಿಗ್ತವೆ, ಅವರಿಂದ ನಾವು ಜೊತೆಗೆ ಹೋಗೋಕ್ಕಾಗಲ್ಲ. ನೋಡೋಣ ಯಾವನ್ನ ಸಿಗ್ತಾವನ ನಮ್ಮ ಕರ್ನಾಟಕ ಗಾಡಿ. ಬನ್ನಿ ಹೋಗಿ ಮುಂದೆ ಸಿಗಮ್ಮ. ಬೈಪಾಸ್ ಎಲ್ಲ ದಾಟಿ NH 44 highway ಇದು ನೋಡಿ. ಇದು Kashmir Srinagar to Kanyakumari highway, Kashmir to Kanyakumari highway ಇದು NH 44. ನಮ್ಮ ಭಾರತ ದೇಶದಾಗ ಅತಿ ಉದ್ದ ಹೈವೇ ಅಂದರೆ ಇದೆ ನೋಡಿ. ಈ ಹೈವೇ ಹಿಡ್ಕೊಂಡು ಸೀದಾ, ಹಿಡ್ಕೊಂಡಲ್ಲ, ರೋಡ್ನಾಗ ಹೋದ್ರೆ ಸೀದಾ ಇದಕ್ಕೆ ಹೋಗ್ಬಿಡ್ತೀವಿ ಬೆಂಗಳೂರಿಗೆ, ಬೆಂಗಳೂರಿಗೆಲ್ಲ ಕನ್ಯಾಕುಮಾರಿ ಗಂಟ. ಇವಾಗ ನಾವು ಹೋಗ್ಬೇಕಾಗಿರೋದು ಈ ರೋಡ್ನಾಗೆ ಇನ್ನೊಂದು 1000 ಕಿಲೋಮೀಟ್ರ್ ಅಷ್ಟೇ ನಾಗ್ಪುರಿಗೆ. ಅಲ್ಲ, ನಾಗ್ಪುರ ಗುರು, ಇದು ಯಾವ್ದಪ್ಪ ಅದು ಮರ್ತೇ ಹೋತು ಊರ ಹೆಸರು, ಹೈದ್ರಾಬಾದು. ಹೋಗ್ತಾ ಇದೀವಿ ನೋಡಿ. ಸಂಜೆ ವ್ಯೂ ಹೆಂಗ್ ಕಾಣ್ತಿದೆ ನೋಡಿ, ಸಖತ್ತಾಗಿ ಕಾಣ್ತಿದೆ. ಇವಾಗಿನ್ನ ಸೂರ್ಯ ಮುಳುಗ್ತಾ ಇದಾರೆ. ಸೂರ್ಯ ದೇವ ಮನೆ ಕಡೆ ಹೋಗ್ತಾ ಇದ್ದಾನೆ, ನಾಳೆ ಬರ್ತಂತೇಳಿ ಹೋಗ್ತಾ ಇದೀವಿ ನೋಡಿ. ಇಲ್ಲೆಲ್ಲ MP border open ಐತಂತ ಗುರು, ನೋಡ್ಬೇಕು. ಮಾಲ್ತೂನ್ ಬಾರ್ಡ್ರ್ನಾಗೆ RTO ಚಮಚಗಳೆಲ್ಲ ಇರ್ತಾವ್ರ ಅಂತ ಹೇಳಿದ್ದಾರೆ. ಎಲ್ಲ ಕೆಲವರು ಬಾರ್ಡ್ರ್ ಹೋಗಿ ಕ್ಲೋಸ್ ಆಯ್ತಂದ್ರು. ಅಲ್ಲಿ ಎಲ್ಲ ಬಾರ್ಡ್ರ್ ಕ್ಲೋಸ್ ಅದಾವೆ. ಈ ಮಾಲ್ತೂನ್ ಬಾರ್ಡ್ರ್ನಾಗೆ RTO ಇರ್ತಾರಂತೆ. ಸಾಗರ್ನಾಗೆಲ್ಲ ಸಿಗ್ತಾರೆ RTO. ಅಂದರೆ ನೋಡೋದು, ಬೆಳಗ್ಗೆ ತಕನ ಪಾಸ್ ಮಾಡಿಬಿಡೋದು. ಬೆಳಗ್ಗೆ ತಕನ ಸಾಗರ್ ಜಬಲ್ಪುರ್ ದಾಟಿರ್ ಸಾಕು, ನರ್ಸಿಂಗ್ಪುರ ಅದೆಲ್ಲ ಒಂದು 200 ಕಿಲೋಮೀಟ್ರ್ ಐತೆ. ಸಾಗರ್ಗೆ ಒಂದು 10, 10:30ಗೆ ಹೋಗ್ಬಿಡ್ತೀವಿ. ಇವಾಗ ಬಾರ್ಡ್ರ್ನಾಗ RTO ಇರ್ತಾನ ಇಲ್ಲ ನೋಡ್ಬೇಕು ಗುರು. ಅಪೋಸಿಟ್ ಯಾರು ಪರಿಚಯ ಇರೋರು ಬರ್ತಿಲ್ಲ ಕೇಳೋಣ ಅಂದರೆ. ಅಪೋಸಿಟ್ ಪರಿಚಯ ಇರೋರು ಯಾರನ್ನ ಬಂದಂದ್ರೆ ಕೇಳ್ಬೋದಾಗಿತ್ತು, ಯಾರು ಬರ್ತಾ ಇಲ್ಲ ಏನಿಲ್ಲ. ಕಾನ್ಪುರ್ ಓಡಾಡೋರಿಗೆ ಕೇಳಿದ್ರೆ RTO ಇರ್ತಾನ ಅಂದರು. ನೋಡೋಣ ಬಾರ್ಡ್ರ್ನಾಗ ಇರ್ತಾನ ಇಲ್ಲ ಅಂತೇಳಿ ಮುಂದೆ ಹೋದ್ರೆ ಗೊತ್ತಾಗುತ್ತೆ. ಬನ್ನಿ ಬಾರ್ಡ್ರಲ್ಲಿ ಹೋಗಿ ಸಿಗುಮ್ಮ. MP ಒಳಗೆ ಬಂದೀವಿ ನೋಡ್ರಿ. ಬಾರ್ಡ್ರ್ ದಾಟಿ ಬಂದಿಟ್ಟಿಗೆ ಗುಂಡಿಗಳು welcome ಮಾಡ್ತಾ ಇದಾವ ನಮಗೆ. ಮೊದಲನೇ ಟೋಲ್ ಇದು, MP border. MPನಾಗೆ ಬಾರ್ಡ್ರ್ ಬಂದ್ ಮಾಡ್ಯಾರ ಗುರು. ಈ ಡ್ರೈವರ್ಗಳು ಎಷ್ಟೋ ಅಯ್ಯೋನ್ ಬಿಡಾರ ಅಂತೀರ ಮಾಲ್ತೂನ್ ಬಾರ್ಡ್ರ್ನಾಗೆ. ನಾನು ಒಂದ್ಸಲ ಅಯ್ಯೋ ಅಂದ್ಬಿಟ್ಟಿದ್ದೀನಿ 14 ವೀಲಲ್ಲಿ ತಂದಾಗ. ಟ್ಯಾಕ್ಸ್ ಡ್ಯೂ ಆಗಿತ್ತು ನಂದು, ಅಂದರೆ ಸ್ಟೇಟಿನ ಟ್ಯಾಕ್ಸು. ನಮ್ಮ ಕರ್ನಾಟಕದಾಗೆ 15 ದಿನ ಟೈಮ್ ಇರ್ತತೆ. ಡ್ಯೂ ಆಗಿ ಒಂದು ದಿವಸ ಆದರೂ ಬಿಟ್ಟಿದ್ದಿಲ್ಲ. 500 ರೂಪಾಯಿ ದುಡ್ಡು ಕೊಡೋವರೆಗೂ ಎಷ್ಟು ಕಾಡಿಸ್ಬಿಟ್ಟಿದ್ರಂತ್ರಿ ಆ ಟ್ರಿಪ್ ಅವಾಗ. ಅವಾಗ ಬಂದನು ಮತ್ತೆ ಇವಾಗಲೇ ನೋಡಿ ಬಾರ್ಡ್ರಲ್ಲಿ ಬಂದಿರೋದು. ಆ ಕಡೆ ಗಾಡಿ ನೋಡ್ತಮ್ಮ. ಉಂಡು ರೆಡಿ ಆದ್ವಿ ಹೋಗೋಣ ಅಂತೇಳಿ. ಗಾಡಿ ಒಂದು ಹೆಜ್ಜೆ ಮೂವ್ ಮಾಡ್ದಟ್ಟಿಗೆ ಪಟಕ ಪಟಕ ಅಂತು. ಏನಂತ ನಿಲ್ಸಿ ನೋಡಿದ್ರೆ ಸೆಕೆಂಡ್ ಆಕ್ಸಲ್ ಟೈರು ಪಂಚರ್ ಆಗ್ಬಿಟ್ಟಿತ್ತು. ರೋಡ್ನಾಗ ಒಂದು ಹೆಜ್ಜೆ ತಗೊಂಡಿದ್ವಿ, ಮತ್ತೆ ಹಿಂದೆ ತಕ್ಕೊಂಡು ಬಿಚ್ಚಿದ್ವಿ. ಪಂಚರ್ ಅಂಗಡಿ ಅಂತ ಟ್ಯೂಬ್ ಇಲ್ಲ, ಹೊಸ ಟ್ಯೂಬು ತರಕ್ ಒಂದು ಗಂಟೆ ಆಗ್ತದಂದ. ಮೊನ್ನೆ ತೆಗ್ದಿರೋ ಲಿಫ್ಟ್ನಾಗ ಎರಡು ಟೈರ್ ಇದ್ವಲ್ಲ, ಅದ್ರಾಗೆ ಒಂದು ಬಿಚ್ಚಿದ್ವಿ. ಅದು ಒಂದು ಪಂಚರ್ ಆಗಿತ್ತು. ಅದೇ ಬೆಳಿಗ್ಗೆ ಲೋಡ್ ಮಾಡ್ಬೇಕಾದ್ರೆ ಚೇಂಜ್ ಮಾಡಿದ್ವಲ್ಲ, ಅದು ಪಂಚರ್ ಆಗಿತ್ತು. ಅದನ್ನ ರೆಡಿ ಮಾಡ್ಸೋಣ ಅಂತಿದ್ವಿ. ಮತ್ತೇನಂತೇಳಿ ಅದೇ ಟೈರ್ ಹಾಕ್ಕೊಂಡು ಹೋಗ್ತಾ ಇದ್ನಿ. ಬೆಳಿಗ್ಗೆ ಹೋಗಿ ಹೊಸ ಟ್ಯೂಬ್ ಹಾಕ್ಸ್ಬೇಕು. ಕರ್ಗೋಗ್ಬಿಡ್ತು ಗುರು. ಎರಡು ಸಲ ಬಿಚ್ಚಿ, ಎರಡು ಟೈರ್ ಬಿಚ್ಚಿದ್ದು. ಲಿಫ್ಟ್ನಾಗಳ್ದು ಬಿಚ್ಚಿದ್ವಿ, ಫ್ರಂಟಿಂದು ಬಿಚ್ಚಿದ್ವಿ. ಅವನ ಹತ್ರ ಜಾಕ್ ಇಸ್ಕೊಂಡು ಪಂಚರ್ ಅಂಗಡಿಗೆ ಟೈರ್ ಪಂಚರ್ ಹಾಕ್ಸ್ತೀವಿ ಅಂತೇಳಿ, ಟ್ಯೂಬ್ ಇಲ್ಲ ಅನ್ನಲ್ಲ. ಮತ್ತಿದ್ದು ಅದ್ರಾಗ ಒಂದು ಟೈರ್ ಬಿಚ್ಚ ಹಾಕಂದ್ವಿ. ಅದಿನ್ನೇನು ಮತ್ತೆ ಹಮಾಲಿ ಕೆಲಸ ಮಾಡೋದು, ಅದ್ರಾಗ ಬಿಚ್ಚಿ ಇದಕ್ಕೆ ಹಾಕೋದು, ಇದಕ್ಕೆ ಬೇಡ, ಹಂಗೆ ಹಾಕ್ಬಿಡು ಲಿಫ್ಟಿಗೆ ಅಂತೇಳಿ ಫಿಟ್ ಮಾಡಿಸಿ ಲಿಫ್ಟಿಗೆ ಹಾಕ್ಕೊಂಡು ಹೋಗ್ತಾ ಇದೀವಿ ಲಿಫ್ಟ್ ಎತ್ಕೊಂಡು. ಅದ್ರಾಗ ಒಂದು ಸಿಂಗಲ್ ಟೈರ್ ಗಾಳಿ ಕಮ್ಮಿ ಆಗುತ್ತೆ. ಬೆಳಿಗ್ಗೆ ಎಲ್ಲಾನ ಒಂದು ಡಾಬಾದಾಗ ನೋಡಿ ರೆಡಿ ಮಾಡಿಸ್ಕೊಂಡು ಹೋಗೋಣ ಬಿಚ್ಚಿ. ಗ್ರೀಸು ಗ್ರೀಸು ಎಲ್ಲ ಸಿಗತ್ತಾಗೆ. ಇವಾಗ ಸದ್ಯಕ್ಕೆ ಹೊಡಿತಾ ಇರೋದೆ ಲಿಫ್ಟ್ ಎತ್ಕೊಂಡು. ನೈಟ್ ಇನ್ನೇನು ಯಾರೂ ಸಿಗಲ್ಲ. ಸಿಕ್ಕರೆ ಅಕಸ್ಮಾತ್ ಕಂಡ್ರೆ ಲಿಫ್ಟ್ ಹಂಗೆ ಅವ್ರ ಎದುರಿಗೆ ಇಳಿಸಿದ್ರೆ ಆತು. ಬಟನ್ ಒಳಗಿರುತ್ತಲ್ಲ ನಮ್ಮ ಕೈಯಾಗೆ. ಏನು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋದ್ರೆ ಲಕ್ನೋ ಡೌನ್ ಪಾಸ್ ಮಾಡ್ತೀವೇನೋ ಅಷ್ಟೇ ನೋಡೋದು. ಹೈವೇನಲ್ಲಿ ಫುಲ್ ಗಾಡಿ ಇದ್ರೆ ಹೊಡೆಯೋದು, ಹೊಡಿಬೇಕಂತ ಇದೀವಿ. ಲಕ್ನೋ ಡೌನ್ ಒಂದು ಪಾಸ್ ಆಗ್ಬೇಕು ಗುರು. ಜಬಲ್ಪುರ್ RTO ಸಿಗ್ತಾನೆ, ಭಾರಿ ಜಡಿ ಅಂತೆ. ಅದೊಂದು ಪಾಸ್ ಆಗಿಬಿಟ್ರೆ ಸಾಕು. ಬನ್ನಿ ಹೋಗೋಣ.